ಸರ್, ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ರಾಷ್ಟ್ರ ಸಂಯೋಜಕ ಪ್ರೀತಮ್ ಸಾಹೇಬರು ಇವತ್ತು ಕರ್ನಾಟಕ ಉಸ್ತುವಾರಾಗಿ ಅಪಾಯಿಂಟ್ಮೆಂಟ್ ಆದ ನಂತರ ಇವತ್ತು ಎರಡನೇ ಬಾರಿ ಏನು ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಐದು ಮಹಾನಗರ ಪಾಲಿಕೆ ವಿಷಯದಲ್ಲಿ ಯಾರ್ಯಾರು ಚುನಾವಣೆ ತಂತ್ರಗಾರಿಕೆ ಬಗ್ಗೆ, ಚುನಾವಣೆ ನಮ್ಮ SC department strategy ಬಗ್ಗೆ ಇವತ್ತೇನ್ ಸಭೆ ಕರೆದಿದ್ರು, ಆ ಸಭೆಗೆ ಅತ್ಯಂತ ಯಶಸ್ವಿಯಾಗಿ, I think first time ಇಡೀ ಆಲು BBMP election start ಆದಾದ್ಮೇಲೆ SC department organise ಮಾಡಿರ್ತಕ್ಕಂಥ ಸನ್ಮಾನ್ಯ ಧರ್ಮಸೇನ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಐದು ಜನ ನಮ್ದೇನು ಬೆಂಗಳೂರು Central, North, South, East, West ಐದು ಜನ ಜಿಲ್ಲಾಧ್ಯಕ್ಷರ ಏನು ಒಂದು ಸಹಭಾಗಿತ್ವದಲ್ಲಿ ಬರ್ತಕ್ಕಂಥ ಎಲ್ಲಾ ಬ್ಲಾಕ್ ಪ್ರೆಸಿಡೆಂಟ್ಗಳನ್ನ ಮತ್ತೆ ರಾಜ್ಯ ಬೆಂಗಳೂರಲ್ಲಿ ಇರ್ತಕ್ಕಂಥ ರಾಜ್ಯ ಪದಾಧಿಕಾರಿಗಳನ್ನ ಮತ್ತೆ ರಾಜ್ಯ ಉಪಾಧ್ಯಕ್ಷಗಳು ಸಭೆ ಆಯ್ತು. ಬಹಳ ಚೆನ್ನಾಗಿದೆ. ಪ್ರೀತಮ್ ಸಾಹೇಬರು ಅನೇಕ ಟಾಸ್ಕ್ಗಳಲ್ಲಿ ಕೊಟ್ಟಿದ್ದಾರೆ. ನಾವೇನ್ ಚುನಾವಣೆ, ಗ್ರೇಟರ್ ಬೆಂಗಳೂರು ಚುನಾವಣೆಯಲ್ಲಿ ಪರಿಶಿಷ್ಟ ಜಾತಿ ಕಾಂಗ್ರೆಸ್ಸಿನ ಪಾತ್ರ ಏನು ಅನ್ನೋ ಬದಲಿಗೆ what is duty ಅಂತ ಹೇಳಿ ನಮಗೆ ಏನು ಬಹಳ ಸ್ಟ್ರಿಕ್ಟ್ ಆಗಿ ಡೈರೆಕ್ಷನ್ ಇದ್ದಾರೆ. ನಾವೇನ್ ಪ್ರೀತಮ್ ಸಾಹೇಬರು ಏನ್ ಡೈರೆಕ್ಷನ್ ಕೊಟ್ಟಿದ್ದಾರೆ, ಅದನ್ನು ಫಾಲೋ ಅಪ್ ಮಾಡ್ತೀವಿ. ಧರ್ಮಸೇನ ಅವರ ಅಧ್ಯಕ್ಷತೆಯಲ್ಲಿ ನಡೀತಕ್ಕಂಥ ಮುಂದಿನ ಚುನಾವಣೆಗೆ ನಾವು 43 ಏನು ರಿಸರ್ವೇಶನ್ ಕಾನ್ಸ್ಟಿಟ್ಯೂನ್ಸಿ ಆಗಿದೆ, ಇನ್ನು ಸಾಲದು. ಆಕ್ಚುಲಿ ಪಾಪ್ಯುಲೇಷನ್ ಪ್ರಕಾರ 1 ಕೋಟಿ 45 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಪಾಪ್ಯುಲೇಷನ್ ಡಿವೈಡ್ ಮಾಡಿ ನಾವು 80 ರಿಸರ್ವೇಶನ್ ಕಾನ್ಸ್ಟಿಟ್ಯೂನ್ಸಿ ಆಗಿರ್ಬೇಕಾಯ್ತು. ಬಟ್ ಆ ವಿಷಯದಲ್ಲೂ ಸಹ ನಾವು ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿ ಪ್ರಕಾರ 17% ರಿಸರ್ವೇಶನ್ ಜಾರಿ ಆಗಿಲ್ಲ. ನಾವು ಕೆಪಿಸಿಸಿಗೆ ಈ ಮೂಲಕನೂ ಸಹ ರಿಸರ್ವೇಶನ್ ಕ್ಷೇತ್ರ ಜಾಸ್ತಿ ಮಾಡ್ಲಿ ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡಿದೀವಿ. ಮತ್ತೆ ಕ್ಷೇತ್ರ ಕನಿಷ್ಠ ಒಂದು ಕ್ಷೇತ್ರದಲ್ಲಿ ಎರಡು ರಿಸರ್ವೇಶನ್ ಕಂಪಲ್ಸರಿ ಆಗ್ಬೇಕಂತ ಹೇಳಿ ನಾವು ಅವ್ರಿಗೆ ಮನವಿ ಮಾಡಿದ್ದೀವಿ. ಅದನ್ನ ಕೆಪಿಸಿಸಿಗೆ ಸರ್ಕಾರಕ್ಕೆ ಅವರು ವರದಿಯನ್ನು ಸಲ್ಲಿಸಬೇಕಂತ ಹೇಳಿ ಕೇಳ್ಕೊಂಡಿದ್ದಾರೆ, ಕೇಳಿದೀವಿ ನಾವು. ಅದು ಯಶಸ್ವಿ ಮಾಡ್ತಾರೆ ಅಂತ ನಂಬಿಕೆ ಇಟ್ಟು ಇವತ್ತು ಸಭೆ ಆಗಿರೋದಕ್ಕೆ ಎಲ್ರಿಗೂ ನಾನು thanks ಹೇಳ್ತಾ ಇದ್ದೀನಿ.
ಇನ್ನು ನಮ್ಮ SC ವಿಭಾಗದ SCಗಳು ಇರೋ ಜಾಗದಲ್ಲಿ SC ಮಾಡಿ ಅಂತ, ವುಮನು ಮತ್ತು ಜೆಂಟ್ಸು ಎರಡು ಮಾಡಿ ಅಂತ ನಾನು thanks.
Bangalore. And in under me, nine assembly constituencies are there. Totally 112 wards. And the reserve constituencies are nine. In that, the reserve constituencies, in that, SC women is four and rest five will be men. And in that, the
ಇಲ್ಲ, ಇಲ್ಲ.
ಯಾಕಪ್ಪ ಇದನ್ನು ಓಡಾಡ್ತಾರೆ ಸರ್? ಅಡ್ಡ ಅಡ್ಡ ಓಡಾಡ್ಬೇಡಿ ಜಾಸ್ತಿ ಮೇಡಮ್, ಅಲ್ಲೇ ರೀ, ಅಲ್ಲೇ ರೀ.
बोलो कांग्रेस पार्टी के बोलो।